ಜೂನ್ 4ರ ಲೋಕಸಭೆ ಚುನಾವಣೆಯ ಫಲಿತಾಂಶ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬಿಗ್ ಶಾಕ್ ಕೊಟ್ಟಿದೆ. ಅದಾದ ಒಂದೇ ದಿನಕ್ಕೆ ಮತ್ತೊಂದು ಮರ್ಮಾಘಾತ ಎದುರಾಗಿದೆ. ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಲಿಕ್ಕೆ ತೆರೆಮರೆಯಲ್ಲಿ ಪ್ರಯತ್ನವನ್ನು ಆರಂಭಿಸಿದ್ದಾರೆ. ಅವರು ಪ್ರಧಾನಿ ಆಗಬೇಕು ಅಂದರೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಸಪೋರ್ಟ್ ಬೇಕೇ ಬೇಕು. ಆದರೆ ನಿತೀಶ್ ಕುಮಾರ್ ಅವರು ಒಂದೇ ದಿನಕ್ಕೆ ಮೋದಿ ಆ್ಯಂಡ್ ಟೀಮ್ಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಬಿಹಾರದಿಂದ ಇವತ್ತು ಅವರು ದೆಹಲಿಗೆ ಬರಬೇಕಾಗಿತ್ತು. ಬಿಹಾರದಿಂದ ದೆಹಲಿಗೆ ಬರುವಂತಹ ವಿಮಾನದಲ್ಲಿ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವ್ ಒಟ್ಟಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ತೇಜಸ್ವಿ ಯಾದವ್ ಇಂಡಿಯಾ ಮೈತ್ರಿಕೂಟದ ನಾಯಕ, ನಿತೀಶ್ ಕುಮಾರ್ NDA ಜೊತೆ ಗುರುತಿಸಿಕೊಂಡಿರುವಂಥವ್ರು. ಈಗ ಅವರೇ ಕಿಂಗ್ ಮೇಕರ್. ನಿತೀಶ್ ಕುಮಾರ್ ಅವರನ್ನು ಪ್ರಧಾನಿ ಮಾಡಬೇಕು ಅನ್ನೋ ಒಂದು ಒತ್ತಡವು ಕೂಡ ಜೋರಾಗ್ತಾ ಇದೆ. ಇಂತಹ ಟೈಮ್ನಲ್ಲಿ ದೆಹಲಿಗೆ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವ್ ಒಂದೇ ವಿಮಾನದಲ್ಲಿ ಬಂದಿದ್ದಾರೆ. ಆ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಇಬ್ಬರು ನಗುಮುಖದಲ್ಲಿ ಒಂದೇ ವಿಮಾನದಲ್ಲಿ ಕೂತ್ಕೋತಾರೆ, ಪತ್ರಕರ್ತರು ಮಾತಾಡಿಸ್ತಾರೆ, ಆಗ ನಗುಮುಖದಲ್ಲಿ ಇಬ್ಬರು ಮಾತನಾಡ್ತಾರೆ. ಏನಾಗ್ಬೋದು ಗೊತ್ತಿಲ್ಲ ಅನ್ನೋ ಅರ್ಥದಲ್ಲಿ ಅವರಿಬ್ಬರ ನಗು ಇತ್ತು. ಇದು BJP ಕನಸು ಮನಸ್ಸಿನಲ್ಲಿ ಊಹಿಸಿರಲಿಲ್ಲ, ನಾವು ನಿತೀಶ್ ಕುಮಾರ್ ಅವರ ಬೆಂಬಲದೊಂದಿಗೆ ಸರ್ಕಾರವನ್ನು ರಚನೆ ಮಾಡ್ತೀವಿ ಅಂತೇಳಿ ಖುಷಿಯಾಗಿದ್ದರು. ಆ ಖುಷಿಗೆ ನಿತೀಶ್ ಕುಮಾರ್ ತಣ್ಣೀರೆರ್ಚಿದ್ದಾರೆ. ಈಗ ದೆಹಲಿಗೆ ಒಂದೇ ಫ್ಲೈಟ್ನಲ್ಲಿ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವ್ ಬರ್ತಾ ಇದ್ದಾರೆ. ದೆಹಲಿಗೆ ಬಂದ ಮೇಲೆ ಏನು ಬೇಕಾದರೂ ಆಗಬಹುದು. ನಿತೀಶ್ ಕುಮಾರ್ ಅವರು NDA ಮೈತ್ರಿಕೂಟಕ್ಕೆ ಶಾಕ್ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಅವ್ರನ್ನ ಈ ಹಿಂದೆ ನಾವು ಹಲವು ಬಾರಿ ನೋಡಿದ್ದೀವಿ, ಒಂದು ಸರಿ ಈ ಕಡೆ ಇದ್ದರೆ ಒಂದು ಸರಿ ಆ ಕಡೆ ಹೋಗ್ತಾ ಇರ್ತಾರೆ. ಅವ್ರು ಎಲ್ಲೂ ಒಟ್ಟಿಗೆ ಒಂದೇ ಕಡೆ ನಿಂತ್ಕೊಳ್ಳಲ್ಲ. ಹೀಗಾಗಿ ನಿತೀಶ್ ಕುಮಾರ್ ಅವರು ಈಗ ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲವನ್ನು ಕೊಟ್ಟು ಪ್ರಧಾನಮಂತ್ರಿ ಆಗ್ತಾರಾ ಅಥವಾ ನನಗೆ ಪ್ರಧಾನಿ ಹುದ್ದೆ ಬೇಡ, ಉಪ ಪ್ರಧಾನಿಯನ್ನಾಗಿ ಮಾಡಿ ಮತ್ತು ನಮ್ಮ ಪಕ್ಷಕ್ಕೆ ಪ್ರಮುಖ ಖಾತೆಗಳನ್ನು ಕೊಡಿ ಅನ್ನೋ ಬೇಡಿಕೆಯನ್ನು ಇಟ್ಟು ಇಂಡಿಯಾ ಮೈತ್ರಿಕೂಟವನ್ನು ಅಧಿಕಾರಕ್ಕೆ ತರ್ತಾರಾ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಒಂದಂತೂ ಸತ್ಯ, ನಿನ್ನೆಯಷ್ಟೇ ಶಾಕ್ ಒಳಗಾಗಿದ್ದಂತಹ BJPಗೆ Nitish Kumar and team ಮತ್ತೊಂದು ಶಾಕ್ ಕೊಡೋದಕ್ಕೆ ತಯಾರಾಗಿರೋದಂತೂ ದಿಟ.
क्या कहना है सर इस बार चुनाव के नतीजों पर?
आपका नमन करना है, प्रणाम। चलिए प्रणाम।
हेलो, क्या है नतीजे पर आपकी पहली प्रतिक्रिया?
कुछ नहीं, बाद में।